ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಹಾಗೂ ಈಗೂ ಅಜಿತ್ ಇದಕ್ಕೆ ಭೂಮಿನೇ ಸಲಹೆ ಕೊಡ್ತಾಳೆ, ನೀವು ಸಡನ್ ಆಗಿ ಹೋಗಿ ಅಶ್ವಿನಿನ ಮನಸ್ವಿನಿ ಅಲ್ಲ ಅಂತ ಅಂದ್ರೆ ದೊಡ್ಡ ಸಾಹೇಬ್ರಿಗೆ ಕೋಪ ಬರ್ದೇ ಇರ್ತದ, ನೀವು ದುಡುಕ್ಬಿಟ್ರಿ, ಸಮಾಧಾನವಾಗಿ ಮನೆಯಲ್ಲಿ ಎಲ್ಲರನ್ನೂ ಒಪ್ಸೋ ಅಂತ ಪ್ರಯತ್ನ ಮಾಡ್ಬೇಕಿತ್ತು. ಅಜಿತ್ ಹೇಳ್ತಾನೆ, ನೀನು ಬಿಳಿದಿಯಲ್ಲ, ಯಾಕೋ ಕಾಲಿಗೆ ಬೀಳ್ಬೇಕಿತ್ತು, ನಿನ್ ಕಾಲಿಗೆ ಬಿದ್ದು ಎಲ್ಲರ ಹತ್ರನೂ ನಿನ್ ಬಾಯಿಗೆ ಬಂದಾಗ ಅನ್ನಿಸ್ಕೊಂಡೆ, ಬೇಕಿತ್ತ ಇದೆಲ್ಲ, ಎಲ್ಲ ನೀವೇ ಕಾರಣ ಅಂತೇಳಿ ಭೂಮಿ ಅಂತಾಳೆ. ಹೌದೌದೌದೌದು ಸಾಹೇಬ್ರೆ, ನಾನು ಹೇಳೋದನ್ನ ಕೇಳಿ ನೀವು ಏನ್ ಹೇಳು ಮತ್ತೆ ಹೇಳು ಅಂತೇಳಿ ಅಜಿತ್ ಕೇಳ್ತಾನೆ. ಭೂಮಿ ಹೇಳ್ತಾಳೆ, ಅಲ್ಲ ಎಲ್ರೂ ಸಮಾಧಾನವಾಗಿ ಒಪ್ಪಿಸ್ಬಿಟ್ಟು ನಾನು ಒಳ್ಳೇದಕ್ಕೆ ಹೇಳ್ತಾ ಇರೋದು, ಮನಸ್ವಿನ ಬ್ಲಡ್ ಟೆಸ್ಟ್ ಮಾಡಿಸಿ DNA test ಮಾಡಿಸಿ ಅಂತ ನೀವು ಹೇಳಿದ್ರೆ ಒಪ್ಕೊಳ್ತಿದ್ರೇನೋ. ತಕ್ಷಣ ದುರ್ದಾನ ತಗೊಂಡಂಗೆ ಅಜಿತ ಹೋಗ್ತಾನೆ. ಹೋಗ್ಬಿಟ್ಟು ಅಜ್ಜಿ ರೂಮ್ಗೆ ಹೋಗ್ತಾನೆ. ಅಜ್ಜಿ ರೂಮ್ಗೆ ಹೋಗ್ಬಿಟ್ಟು ಅವಳ ಕಾಲಿಗೆ ಬೀಳ್ತಾ ಬೇಡ್ಕೊಳ್ತಾನೆ, ಅಜ್ಜಿ ನಾನು ಈ ಮನೆ ಒಳ್ಳೇದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಮೊಮ್ಮಗನಾಗಿ ನೋಡಿ, ಮನಸ್ವಿನಿಯಿಂದ ನನ್ಗೇನು ಆಗ್ಬೇಕಾಗಿಲ್ಲ, ನನ್ಗೆ ಬಾಲ್ಯದಲ್ಲಿ ಅವಳ ಜೊತೆ ಆಡ್ದಂತ ನೆನಪು ಕೂಡ ಮುಸುಕ್ ಮುಸುಕಾಗಿದೆ. ಹಾಗಿರ್ಬೇಕಾದ್ರೆ ಮುಖ್ಯವಾಗಿ ಶ್ರವಣ್ ಮಾವನಿಗೆ ಅನ್ಯಾಯ ಆಗ್ಬಾರ್ದು ಅಂತ ಅಷ್ಟೇ ನನ್ನ ಉದ್ದೇಶ. ನಿಮ್ಮ ಮೊಮ್ಮಗನಾಗಿ ಹೇಳ್ತಾ ಇದ್ದೇನೆ ಈ ಮಾತನ್ನ. ನೀನು ಮಾಡ್ಬಿಟ್ಟಲ್ಲ ಅಂತೂ ಶ್ರವಣಂಗ್ ನೋವು, ಯಾವಾಗ್ಲೂ ಮನಸ್ವಿನಿ ಅಲ್ಲ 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 ಅಂತೆಲ್ಲ ಅನುಮಾನಿಸ್ತಿಲ್ಲ. ಹಂಗಲ್ಲ ಅಜ್ಜಿ, ಒಳ್ಳೇದಾಗ್ಲಿ ಅಂತ ಅಷ್ಟೇ. ನನ್ಗೆ ಏನಾಗ್ಬೇಕಾಗಿದೆ ಹೇಳಿ ಹೋಗ್ಲಿ, ಮದ್ವೆ ಆಗ್ಬೇಕಾ ನಾನು? ನನ್ ಭೂಮಿನ ಮದ್ವೆ ಆಗಾಗಿದೆ, ನಾನು ಈ ಜನ್ಮದಲ್ಲಿ ಭೂಮಿನಲ್ದೆ ಇನ್ನು ಯಾರನ್ನೂ ನಾನು ಆಗೋಕ್ ಸಾಧ್ಯನೂ ಇಲ್ಲ. ಇನ್ನಾಗಿದ್ಮೇಲೆ ಏನಾಗ್ಬೇಕು ಹೇಳಿ ನೀವೇ ಯೋಚನೆ ಮಾಡಿ ಹೋಗ್ಲಿ. ಅದಕ್ಕೆ ಸಂಗೀತ ಹೇಳ್ತಾಳೆ, ಹೌದಲ್ವೇನಮ್ಮ, ನನ್ನ ಮಗ ಅಜಿತ್ ಹೇಳೋದು ಸತ್ಯ ಅಲ್ವೇನಮ್ಮ, ಈಗ ಶ್ರವಣಂಗ್ ಒಳ್ಳೇದಾಗ್ಲಿ ಅಂತ ಅಲ್ವಮ್ಮ, ಅಕಸ್ಮಾತ್ ಏನಾದ್ರೂ ಈಗ ಬಂದಿರೋಳು, ನಾನು ಕೂಡ ಮನಸ್ವಿನಿ ಅಂತ ಹೇಳಿ ಎಷ್ಟು ಪ್ರೀತಿ ಕೊಡ್ಬೇಕು ಕೊಟ್ಟಿದ್ದೀನಿ, ಅಕಸ್ಮಾತ್ ಏನಾದ್ರೂ ಮನಸ್ವಿನಿ ಅಲ್ಲದೆ ಬೇರೆಯವಳಾಗ್ಬಿಟ್ರೆ ಏನ್ ಮಾಡೋದಮ್ಮ, ಆಗ ಆಘಾತ ಆಗಲ್ವೇನಮ್ಮ ಎಲ್ರಿಗೂ, ನೀನು ಯೋಚನೆ ಮಾಡು. ಹಂಗಲ್ಲ ಸಂಗೀತ, ಅಲ್ಲಮ್ಮ ಇದೊಂದು ಒಪ್ಕೊಮ್ಮ, ಅವನು ಉದ್ದೇಶ ಏನಾದ್ರೂ ಇಲ್ಲಿ ಸುಳಿವಿಲ್ದನೆ ಅವನು ಹೇಳೋಕ್ ಸಾಧ್ಯನೇ ಇಲ್ಲ, ಒಪ್ಕೊಮ್ಮ ನೀನು. ಆಯ್ತು ಹಾಗಾದ್ರೆ ಅಜಿತ್ ಹೇಳ್ತಾನೆ, ಫೋನ್ ಮಾಡಮ್ಮ ಮಾವನಿಗೆ, ಶ್ರವಣ್ ಮಾವನಿಗೆ. ಸಂಗೀತ ಫೋನ್ ಮಾಡ್ತಾಳೆ. ಫೋನ್ ಮಾಡಿದಾಗ ಆ ಕಡೆಯಿಂದ ಶ್ರವಣ್, ಏನಕ್ಕ ಸ್ವಲ್ಪ ಮನೆಗ್ ಬರ್ತೀಯನೋ, ಮಾತಾಡ್ಬೇಕಿತ್ತು, ಇಷ್ಟೆಲ್ಲ ಹಗರಣ ಆದ್ಮೇಲೆ ಬರ್ಬೇಕೇನಕ್ಕ? ಶ್ರವಣನ್ ಮಾತಿಗೆ ಸಂಗೀತ ಹೇಳ್ತಾರೆ, ಯಾಕೋ ಹಂಗಂತೀಯ? ಅದಕ್ಕೆ ಅಜಿತ್ ಸನ್ನೆ ಮಾಡಿ ತೋರಿಸ್ತಾನೆ ಗೋಪುರದ ರೀತಿಯಲ್ಲಿ ದೇವಸ್ಥಾನಕ್ಕೆ ಬರೋ ಕೇಳಿ ಅಂತ ಹೇಳಿ. ಒಂದ್ ಕೆಲಸ ಮಾಡೋ, ದೇವಸ್ಥಾನದ ಹತ್ರ ಬಂದ್ಬಿಡೋ ಅಕ್ಕ, ನೀನೇ ಬಂದ್ಬಿಡು ಮನೆಗೆ. ಇಲ್ಲ ಕಣೋ ನಾನ್ ಬರಕ್ಕಾಗಲ್ಲ, ದೇವಸ್ಥಾನದ ಹತ್ರ ಬಂದ್ಬಿಡು. ಅಜಿತ್ ಮತ್ತೆ ಸನ್ನೆ ಮಾಡಿ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ಕೂಡ ಮನಸ್ವಿನಿಗೆ ಗೊತ್ತಾಗ್ಬಾರ್ದು ಅಂತ ಹೇಳಿ, ನಿನ್ ಮಗಳಿಗೆ ಗೊತ್ತಾಗ್ಬಾರ್ದು ಕಣೋ. ಶ್ರವಣ್ ಕೇಳ್ತಾನೆ, ಯಾಕಕ್ಕ ನನ್ ಮಗಳಿಗೆ ಯಾಕೆ ಗೊತ್ತಾಗ್ಬಾರ್ದು? ಸಂಗೀತ ಹೇಳ್ತಾಳೆ, ಹಾಗಲ್ವೋ, ಈ ಅಕ್ಕನ ಮೇಲೆ ನಂಬಿಕೆ ಇಲ್ವೇನೋ, ಬಾರೋ ಪ್ಲೀಸ್ ಬಾರೋ. ಸರಿ ಆಯ್ತು ಬರ್ತೀನಿ.
ಅಮ್ಮ ಬರ್ತಾನಂತೆ ನಡಿಯಮ್ಮ. ಎಲ್ರು ದೇವಸ್ಥಾನದ ಹತ್ರ ಹೋಗ್ತಾರೆ. ಅಜಿತ್ ತನ್ನ ಪಾಡಿಗೆ ತಾನು ಸ್ಟೇಷನಿಗೆ ಬರ್ತಾನೆ. ಬರ್ತಿದ್ದಾಗನೇ ಇಲ್ಲಿ ಶ್ರವಣನ್ಗೆ ಕೇಳ್ತಾಳೆ ಅಜ್ಜಿ, ಶ್ರವಣ ಒಂದ್ DNA test ಮಾಡಿಸ್ಬಿಡು ಅಮ್ಮ, ಅವನ ಅಜಿತ ಹೇಳ್ದಾಗೆ ಹೇಳ್ತೀಯಲ್ಲಮ್ಮ ನೀನು ಕೂಡ ಅಂತೇಳಿ ಶ್ರವಣ ಅಂತಾನೆ. ಶ್ರವಣನ ಮಾತಿಗೆ ಸಂಗೀತನ ಧ್ವನಿಗೂಡಿಸ್ತಾಳೆ, ಅಜ್ಜಿನೂ ಅಂತಾಳೆ, ಇಲ್ಲ ಕಣೋ ಇದೊಂದ್ಸಲ ಮಾಡಿಸ್ಬಿಡು DNA test. ಹಂಗು ಹಿಂಗು ಒಪ್ಕೊಳ್ತಾನೆ ಶ್ರವಣ. ಶ್ರವಣ ಹೇಳ್ತಾನೆ, ಯಾವತ್ತ ಕರ್ಕೊಬರ್ಬೇಕು ಹೇಳಿ, ನಾನು DNA ಟೆಸ್ಟ್ಗೆ ಬ್ಲಡ್ ಸ್ಯಾಂಪಲ್ಗೆ ಆಸ್ಪತ್ರೆಗೆ. ಅದಕ್ಕೆ ಇಲ್ಲಿ ಹೇಳ್ಕೊಟ್ಟಿರ್ತಾನೆ ಅಜಿತ್ ಆಗ್ಲೇ, ಅವಳನ್ನ ಕರ್ಕೊಂಡ್ ಬರೋಂಗ್ ಕೊಡ್ದು ನಾನು ಮುಂದಿನ ಪ್ಲಾನ್ ಹೇಳ್ತೀನಿ ಅಂತ ಹೇಳಿ. ತಕ್ಷಣ ಫೋನ್ ಮಾಡ್ತಾಳೆ ಸಂಗೀತ ಅಜಿತನಿಗೆ, ಅಜಿತ ನಿಮ್ಮ ಮಾವ DNA test ಮಾಡ್ಸಕ್ ಒಪ್ಪಿದಾರ್ ಕಣೋ ಅಂತೇಳಿ. ಶೂರ್ ಸತ್ಯನೇನಮ್ಮ? ಇವನು ಒಪ್ಪಿದಾನೆ ನಿಮ್ಮ ಮಾವ. ಆಯ್ತಮ್ಮ, ಹೇಗ್ ಮಾಡ್ಬೇಕು ಎಲ್ಲಿಗ್ ಬರ್ಬೇಕು ಅಂತ ಹೇಳ್ತೀನಮ್ಮ ನಾನು ಅದನ್ನ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅಜಿತ್ಗೆ ಆ ಖುಷಿ ತಡೆಯಕ್ಕಾಗೋದಿಲ್ಲ, ಹೋಗಿದ್ದು ಭೂಮಿ ಅನಾಮತ್ ಹಪ್ಕೊಬಿಡ್ತಾನೆ. ಹಪ್ಕೋತಿದ್ದಾಗೇನೆ ಅವನಿಗೆ ಸಂಭ್ರಮವೋ ಸಂಭ್ರಮ, DNA test ಒಪ್ಪಿಟ್ನಂತೆ ನಮ್ಮ ಮಾವ, ಒಪ್ಪಿಟ್ನಂತೆ ಒಪ್ಪಿಟ್ನಂತೆ ಅಂತ ಏನ್ ಕುಣಿದಾಡೋದೊಂದು ಬಾಕಿ. ಸತ್ಯಣ್ಣ ದಿಗ್ಭ್ರಾಂತರಾಗಿ ನೋಡ್ತಾರೆ, ಎಲ್ರು ನೋಡ್ತಾರೆ ಅಲ್ಲಿದ್ದವರೆಲ್ಲ ಭೂಮಿನ ಒಪ್ಕೊಳ್ತಿದ್ದಾಗೇನೆ. ಯಾಕೆಂದ್ರೆ ಮನೆಯಲ್ಲೂ ಕೂಡ ಅಂತ ಕಹಿ ಘಟನೆ ನಡೆದಿರ್ತದೆ. ಹಾಳು ಅಶ್ವಿನಿ ಮನೆ ಬಿಟ್ಟು ಹೋಗ್ತೀನಿ ಅಂತ ನಾಟಕ ಆಡಕ್ ಶುರು ಮಾಡ್ತಾಳೆ. ಅವಾಗ ಶ್ರವಣ, ಯಾಕೆ ಬಿಟ್ಟು ಹೋಗ್ತೀಯಮ್ಮ ಕಂದ, ನಿನ್ಗೆ ಇಷ್ಟೆಲ್ಲ ಅವಮಾನ ಮಾಡಿದ್ರೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತೇಳಿ ಮನೆಗ್ ಬಂದ ಅಜಿತನ್ನ ಬಾಯಿಗೆ ಬಂದಂಗೆ ಬೈದಿರ್ತಾನೆ. ತಡೆಯಕ್ ಹೋದಂತ ಭೂಮಿನೂ ಕೂಡ ಅವಮಾನ ಮಾಡಿ ತಳ್ಳಿರ್ತಾನೆ. ಪಾಪ ನಿಜವಾದ ಮಗಳೇ ಅವಳು. ಇಷ್ಟೆಲ್ಲ ಅವಮಾನ ಆಗಿರೋದನ್ನ ನೆನಪಿಸ್ಕೊಂಡು ಜೊತೆಗೆ ಇವಳು ಷರತ್ತು ಬೇರೆ ಹಾಕಿರ್ತಾಳೆ, ನಾನ್ DNA test ಮಾಡಿಸೋದಾದ್ರೆ ಸತ್ತೇ ಹೋಗ್ತೀನಿ ಅಂತ ಹೇಳಿ ಹೇಳಿರ್ತಾಳೆ ಅಶ್ವಿನಿ. ಅದಕ್ಕೆ ಶ್ರವಣ ಮನೆಯಲ್ಲಿ ಹೇಳ್ತಾನೆ, DNA test ಮಾಡಿಸಿದ್ರೆ ಸತ್ತೋಗ್ತೀನಿ ಅಂತ ನನ್ನ ಮಗಳಂತಾಳೆ, ಇಲ್ಲಿವರೆಗೂ ಮನೆ ಬಿಟ್ಟು ಹೋಗ್ತೀನಿ ಅಂತ ಅಂದ್ಲು. ನನ್ ಬದುಕೋಕ್ಕಾಗುತ್ತಾ, 20 ವರ್ಷದ ನಂತರ ಸಿಕ್ಕಿದಾಳೆ ಅಂತ ಹೇಳಿ ಎಲ್ಲ ಡ್ರಾಮಾ ಕ್ರಿಯೇಟ್ ಮಾಡ್ಲಿಕ್ಕೆ ಇಲ್ಲಿ ಈ ಅಶ್ವಿನಿ ಕಾರಣ ಆಗಿರ್ತಾಳೆ. ಅದಕ್ಕೆ ಅಜಿತನಿಗೆ ತಲೆ ಕೆಟ್ಟೋಗಿರ್ತದೆ, ಹೇಗಪ್ಪ ಒಪ್ಸೋದು ನಮ್ಮ ಮಾವನ್ನ, ಇವಳು ಬೇರೆ ಲಾಕ್ ಮಾಡ್ಬಿಟ್ಟಿದ್ದಾಳೆ ಅಂತ ಹೇಳಿ. ಈ ಕ್ಷಣದಲ್ಲಿ ಅವ್ರ ಅಮ್ಮ ಅಜ್ಜಿ ಎಲ್ಲ ಹೇಳೋದಕ್ಕೆ ಶ್ರವಣಿ ಯಾವಾಗ DNA ಟೆಸ್ಟಿಗೆ ಒಪ್ಪಿದಾನೆ ಅನ್ನೋ ಸುದ್ದಿ ಬಂತೋ ಅವನ್ಗ ಸಂಭ್ರಮ ತಡಿಲಿಕ್ಕಾಗ್ತಾ ಇಲ್ಲ. ಇಲ್ಲಿ ಭೂಮಿನ ಅಪ್ಕೊಂಡು ಮುದ್ದಾಡ್ಬಿಡ್ತಾನೆ ಆ ಕ್ಷಣದಲ್ಲಿ. ಇಲ್ಲಿಗೆ ಒಂದು ಸುಂದರವಾದಂತಹ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಮುಂದೆ ಏನಾಗುತ್ತೆ ನೋಡಿ, ಕುತೂಹಲಭರಿತವಾಗಿದೆ. DNA test ಯಾವ ತರನಾಗ್ ಮಾಡ್ತಾನೆ ಅಜಿತ, ಆ DNA test ಅಲ್ಲಿ ಬಂದಂತಹ ಒಂದು ಸಾಕ್ಷಿಗೆ ದಿಗ್ಭ್ರಮೆಗೊಳಗಾಗ್ತಾನ ಶ್ರವಣ್ಣು, ಇಲ್ಲ ಪಶ್ಚಾತ್ತಾಪ ಪಡ್ತಾನ ಮಾಡಿದಂತಹ ತಪ್ಪಿಗೆ ಅನ್ನುವಂತಹ ಎಲ್ಲ ಈ ಕಥೆಯ ಮುಂದಿನ ಒಂದು ಸಂಚಿಕೆಯನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.